Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈರಮ್ಮಕ್ಕ ಊಟ ಮಾಡ್ತಾರೆ ನೋಡಿ. ಟೈಮ್ ಆಯಿತು, ಇನ್ನೊಂದು ಅರ್ಧ ಗಂಟೆ ಆಯ್ತೇನೋ, ತಿಂದ್ಬಿಟ್ಟು ಸ್ವಲ್ಪ ಹೋಗ್ತಾರೆ. ನಡೆಯೋಕ್ಕಾಗಲ್ಲ ಈ ಬಿಸಿಗೆ, ಬಿಸಿ ಬಿಸಿ ಊಟ ಮಾಡು. ಎಲ್ಲೋಗಿದ್ದೆ? ಎಲ್ಲೋ ಹೋಗಿದ್ದೆ ನೀನು? ಹಾಯ್ ಮಾಡು.
ಬಾಯ್.
ಬಾಯ್ ಎಲ್ಲ ಮೊನ್ನೆ ಹೊರಗೆ ಹೋಗಿದ್ದ?
ಅಪ್ಪ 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 ಅಮ್ಮ
ಅಮ್ಮ, ತಾತ,
ಅವ್ರಿಗೆ ಕಾಕ ಬಾಯಿಲ್ಲ ಅದನ್ನು.
ಮಮ್ಮ
ಮಾಮ,
ಅಮ್ಮ ಅಮ್ಮ ಅಪ್ಪ ತಾತ ಅಮ್ಮಮ್ಮ ಅಣ್ಣ
ಅಪ್ಪ, ಅಪ್ಪ, ತಾತ, ಮಾಮ, ಅಣ್ಣ, ಅಕ್ಕ, ಅಕ್ಕ, ಕೋಳಿ ಪುಕ್ಕ, ಕೋಳಿ ಪುಕ್ಕ, ಆಮೇಲೆ ಅಣ್ಣ, ತಾತ.
ಅಲ್ಲ, ಇನ್ನು ಕುಳಿಯಬೇಕಾಗಿತ್ತಲ್ಲ.
ಎಲ್ಗೋಗಿದ್ದಲ್ಲ ಲೇ ಸಣ್ಣವನೇ, ಬೆಳ್ ಬೆಳಗ್ಗೆ ಎಲ್ಗೋಗಿದ್ದೆ? ಯಾವ ಊರಾಡಪ್ಪ ಇದು?
ಜಯಮ್ಮ ಅಂದ್ರೆ ಯಾರು ಗೊಕ್ಕು? ತಲೆ ಸುತ್ತ ಬರ್ತೈತೆ. ಜಯಮ್ಮ ಅಂದ್ರೆ ಯಾರು ಬಾಯ್ಲೆ?
ಏ ಏಯ್ ಕತ್ತ, ಒಳಗ್ ಬಾ, ಬಾ ಒಳಗಡೆ. ಏ ಓಡೋಯ್ತಿ ಬೆಳ್ ಬೆಳಗ್ಗೆನೆ. ಎಲ್ಗೋಯ್ತಿ ಎಲ್ಗೋಯ್ತಿ? ಬಳವ ಬಾರಪ್ಪ, ಒಳಗ್ ಬರಪ್ಪ, ಒಳಗ್ ಬರಪ್ಪ.
ಇನ್ನೊಂದಕ್ಕೆ.
ಹಿಡ್ಕ ಹಿಡ್ಕ ನನ್ನ ಮಗನ ಹಿಡ್ಕಲ್ರಿ. ಸುಬ್ಬ ಸುಬ್ಬ, ಎಲ್ಗೋಗಿದ್ಯಪ್ಪ ನೀನು? ಓಕೆ. ಫ್ರೆಂಡ್ಸ್ ನೋಡಿ, ಮೊನ್ನೆ ತೆಂಗಿನಕಾಯಿ ಈ ಥರ ಪೋಣಿಸಿ ಹಾಕಿದ್ದೀನಿ. ಗೋಕುಲ್ ಹೊರಗಡೆ ತಗೊಂಡೋಗಿ ತೊಗೊಂಡೋಗಿ ಬಿಸಾಕ್ತಿರ್ತಾನೆ ಅಲ್ಲೊಂದು ಇಲ್ಲೊಂದು. ಅದಕ್ಕೋಸ್ಕರನೇ ಇಷ್ಟು ಕೈನೂ ನಾನು ಒಬ್ಬಳೇ ಪೋಣಿಸಿರೋದು. ಗೊಬ್ಬೆನೇ ಬಂದಿತ್ತು ಕೈಗೆ. ಯಾವತ್ತೂ ಮಾಡಿಲ್ವಲ್ಲ ಕೆಲಸ. ನೋಡಿ ಇಲ್ಲೆಲ್ಲ ಗಾಯ ಮಾಡ್ಕೊಂಡು ಮಾಡಿರೋದು. ಒಂದು ಹತ್ತು ಕೈ ಮಾತ್ರ ಹಿಂಗೆ ಬಿಟ್ಟಿದ್ದೀನಿ, ಸುಲ್ದಿಕ್ಕಿದ್ದೀನಿ ಅಡುಗೆಗೆ ಬರುತ್ತೆ ಅಂತ. ಅವು ಪೋಣ್ಸೋಕ್ಕಾಗಲಿಲ್ಲ, ಗೊಬ್ಬೆ ಉರಿತಾ ಇತ್ತು. ನೋಡಿ ಇಷ್ಟೆಲ್ಲ ಪೋಣ್ಸಿಕ್ಕಿದ್ದೀನಿ ನಾನು. ಗಿಟ್ಕ ಎಣ್ಣೆನೋ ಇಲ್ಲಾಂದರೆ ಕರ್ಚಿಕಾಯಿನೋ ಏನೋ ಮಾಡೋಣ ಅಂತ. ನೋಡಿ ನಮ್ಮದು ಪುಟಾಣಿ ಎಲೆಗಿಡ ಇತ್ತು, ಇವಾಗ ಇಷ್ಟು ಚೆನ್ನಾಗಿ ಬಂದಿದೆ. ಮೂರು ತಂದಿದ್ರು, ಒಂದು ಎರಡು ಒಣಗೋಗಿತ್ತು, ಒಂದು ಬರುತ್ತೆ ಏನೋ ನೋಡೋಣ ಇರೋ ಅಂತ ಮಣ್ಣಲ್ಲಿ ಇಕ್ಕಿದ್ದು. ಅಷ್ಟು ಬೇಗ ಚೆನ್ನಾಗಿ ಬಂದಿದೆ. ಎಷ್ಟು ಬೇಗ ಬಂದಿತ್ತು ಇದು, ಚೆನ್ನಾಗಿದೆ. ಹಾಯ್ ಫ್ರೆಂಡ್ಸ್, ನೋಡಿ ಮನೆಯೆಲ್ಲ ಹೆಂಗೆ ಆಗಿದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮೊನ್ನೆ ಬೇರೆ ಊರಿಂದ ಬಂದಿರೋದು, ಎಲ್ಲ ಹಂಗಂಗೆ ಹಂಗಂಗೆ ಆಡಿದೆ. ಊರಿಗೆ ಹೋಗಿ ಬಂದು ಸ್ವಲ್ಪ ಹುಷಾರಿಲ್ದಂಗೆ ಹೋಗ್ಬಿಟ್ಟಿದೆ. ಊರು ನಮಗೆ ಅಡ್ಜಸ್ಟೇ ಆಗಲ್ಲ ಅಲ್ಲಿ ಹೋದ್ರೆ. ಇದೆಲ್ಲ ಮಾಡಿಕೊಂಡು ಕೆಲಸ ಮುಗಿಸ್ಕೋಬೇಕು. ಇದೆಲ್ಲ ಇಷ್ಟೊತ್ತವರೆಗೂ ಕ್ಲೀನ್ ಮಾಡಿದೆ, ಎಲ್ಲ ತೆಗೆದು ಬೆಳ್ಳುಳ್ಳಿ ಎಲ್ಲ ಹಾರಾಕಿದ್ದೀನಿ. ಸ್ವಲ್ಪ ನೆರಳಿಗೆ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೊರಗಡೆ ಬಿಸಿಲಿಗೇನು ಹಾಕಿಲ್ಲ. ರಾಗಿ ಒಣಗಾಕ್ಬೇಕಿನ್ನು ಎತ್ತಿಕ್ಕಿದ್ದೀನಿ. ಹಸಿಟ್ಟು ಕಾಲಾಗಿ ತುಂಬ ದಿನ ಆಯಿತು. ಮೊನ್ನೆನೇ ಹ್ಞೂ ಮನೆಯನ್ನೇ ತಗೊಂಬರೋಣ, ಒಣಗ್ಸೋಣ ಅಂದ್ಕೊಂಡು ಇನ್ನೇನು ಊರಿಗೆ ಹೋಗ್ತೀವಲ್ಲ ಬಿಡು ಅಂತ ಸುಮ್ಮನೆ ಅದೇ. ಹಾಕಿದ್ರೆ ಬಂದು ಹೊರಗೆ ಇಕ್ತಾರೆ ಗುರು. ಫ್ರೆಂಡ್ಸ್, ಮನೆಯೆಲ್ಲ ಕ ಕ್ಲೀನ್ ಆಯಿತು ನೋಡಿ, ಎಷ್ಟು ಅಂಟಿದೆ ಇಲ್ಲೆಲ್ಲ. ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ ಬಂದು ರಂಗೋಲಿ ಹಾಕಿದರೆ ನನ್ನ ಮಗ ನೋಡಿ ಹೆಂಗೆ ಮಾಡಿಕ್ಕಿದ್ದಾನೆ, ನೀರು ಹಾಕ್ಬಿಟ್ಟು ಪೂಜೆ ಮಾಡ್ತಾವ್ರಮ್ಮ. ನೋಡಿ ಇವಾಗ ಎಷ್ಟು ಕ್ಲೀನಾಗಿ ಸ್ವಲ್ಪ ಇದೆ. ಇದು ಅಡುಗೆ ಮಾಡಿರೋದು ಎತ್ತಿಕ್ಕಿದ್ದೀನಿ, ಒಳ್ಳೆ ತೊಳೆದು ನೀಟಾಗಿ ಇವಾಗ ಜೋಡಿಸಿಕ್ಕಿದ್ದೀನಿ, ಚೆನ್ನಾಗಿದೆ. ಇವಾಗ ಪಾತ್ರೆ ಒಂದು ಜೋಡಿಸಿಕ್ಬೇಕು. ಕೆಲಸ ಮಾಡೋಕೆ ನಿಂತರೆ ಪಟ್ ಪಟ್ ಅಂತ ಮಾಡ್ಕೋಬೋದು, ಇಲ್ಲಾಂದರೆ ನೋಡೋಕ್ಕೆ ಆಗಲ್ಲ, ಹಂಗಿರುತ್ತೆ. ಮನೆ ಕ್ಲೀನಾಗಿರ್ಬೇಕು, ಅವಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಯಾವಾಗಲೇ ನನ್ನ ಮಗ ಬಿಸಾಕಿ ಅದೊಂದು ಇದೊಂದು ಮಾಡಿಕ್ಕಿದ್ದಾನೆ. ಫ್ರೆಂಡ್ಸ್, ಕೆಲಸ ಎಲ್ಲ ಮುಗೀತು, ಎಲ್ಲ ಒಂದು ಕಡೆಯಿಂದ ಮಾಡ್ಕೊಂಬಂದೆ ಬೆಳಗ್ಗೆ. ತುಂಬಾ ತುಂಬ ಮೊನ್ನೆ ಎಲ್ಲ ನಾನು ಊರಿಂದ ಹೋಗಿ ಬಂದಮೇಲೆ ಸ್ವಲ್ಪ ಟಯರ್ಡ್ ಆಗಿತ್ತು ನನಗೆ. ಅಲ್ಲ ಅಲ್ಲಿ ಹೋಗಿ ಬಂದರೆ ನನಗೆ ಸೆಟ್ ಆಗಲ್ಲ, ಸುಸ್ತಾಗಿ ಹೋಗ್ಬಿಡ್ತೀನಿ. ನನಗೆ ಒಂದು ಎರಡು ಮೂರು ದಿನ ಸುಧಾರಿಸ್ಕೋಬೇಕು. ಬಿಸಿಲಂದರೆ ಬಿಸಿಲು ಅಲ್ಲಿ, ಮತ್ತು ಅಲ್ಲಿ ಯಾಕೋ ನಮ್ಗೆ ಅಡ್ಜಸ್ಟೇ ಆಗಲ್ಲ. ಗೋಕುಲ್ಗೂ ಅಷ್ಟೇ, ನನಗೂ ಅಷ್ಟೇ. ನೋಡಿ ಗೋಕುಲ್ ಪೂಜೆ ಮಾಡ್ತಾ ಇದ್ದಾನೆ ಅವ್ರ ಅಜ್ಜಿ ಜೊತೆ ಸೇರ್ಕೊಂಡು. ಯಾವ ಮಂತ್ರ ಹೇಳ್ತಿದ್ಯಪ್ಪ? ಯಾವ ಮಂತ್ರ ಹೇಳ್ತಿದೀಯ ಜನ? ಹಾಂ, ಓಂ ಅಂತ ಹೇಳ್ತಿದ್ಯಾ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ಅಂತ ಹೇಳ್ತಿದ್ದಾನಂತೆ ಅವನು. ಎಷ್ಟು ನೀಟಾಗಿ ಪೂಜೆ ಮಾಡ್ತಾರೆ ನಮ್ಮ ಅಪ್ಪಿ. ನಾವೇನಾದ್ರೂ ದೇವ್ರ ಮನೆಯಲ್ಲಿ ಕಡ್ಡಿ ಇಟ್ಬಿಟ್ಟು ಬಂದರೆ ನೀಟಾಗಿ ತೊಗೊಂಡು ಇನ್ನೇನು ಉಣ್ಸಲ್ಲ.
ಓಂ ನಮಃ ಶಿವಾಯ,
ಒಂದೊಂದು ಮಕ್ಕಳು ದೀಪ ಎಲ್ಲ ಉಂಡಿಸ್ಬಿಡ್ತಾರಲ್ಲ, ಕಳಸ ಚೊಂಬ ಎಲ್ಲ ಉಂಡಿಸ್ಬಿಡ್ತಾರೆ. ನಮ್ಮ ಅಕ್ಕನ ಮಕ್ಕಳು ಎಷ್ಟು ಅಷ್ಟು ಎಷ್ಟು ಮಾಡ್ತಾರೆ ಆ ಥರನೇ. ಇವ್ನು ಆ ಥರ ಎಲ್ಲ ನೀಟಾಗಿ ಕಡ್ಡಿ ಎತ್ಕೊಂಡು ಹೋಗ್ಬಿಟ್ಟು ನೀಟಾಗಿ ಬಾಗ್ಲು ಮನೆಯೆಲ್ಲ ಬೆಳಗ್ಬಿಟ್ಟು ಅದಾದಮೇಲೆ ನೀಟಾಗಿ ತಗೊಂಬಂದು ಚುಚ್ತಾನೆ. ರಾಗಿ ಒಣಹಾಕಿದ್ದೀನಿ ಬಿಸಿಲಿಗೆ, ಇನ್ನೂ ಬಿಸಿಲಿದೆ
ಓಂ ನಮಃ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ.
ನೋಡಿ. ಇದು ಕೆಂಪಕ್ಕಿ ತೊಗೊಂಬಂದಿತ್ತು, ಹುಳಾಗ್ಬಿಟ್ಟಿತ್ತು ಮನೆ, ನಾನು ನೋಡಿರಲಿಲ್ಲ ಅಂತ ಹಂಗೆ ಎತ್ತಿಕ್ಕಿರೋದು ಹೊರಗಡೆ ಹೋಗ್ಲಿ ಅಂತ. ರಾಗಿ ಒಣಗಾಕಿದ್ದೀನಿ. ಮುದ್ದೆ ತಿನ್ಲಾರ್ದೆ ಏನೋ ಒಂಥರ ಇತ್ತು. ಇವತ್ತು ಆಡಿಸ್ಕೊಂಬರೋದನ್ನ ಇವತ್ತು ಬಂದು ಪೂಜೆ ಎಲ್ಲ ಮಾಡೋದಕ್ಕೆ ಸಂಜೆ ಆಗೋಗಿದೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ನಾಳೆ ಬೆಳಗ್ಗೆ ಅಪ್ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಗಿರಣಿಲಿ ಹಾಕ್ಸ್ಕೊಂಬರ್ತೀನಿ. ಈಗ ಒಂದು ನಾಲ್ಕು ಗಂಟೆ ಆಗಿದೆ. ಬಿಸಿಲು ಆದರೂ ಎಷ್ಟಿದೆ ಬಿಸಿಲು. ಚೆನ್ನಾಗಿ ಆರ್ಕೊಳ್ಳಿ ಅಂತ ಹಾಕಿದ್ದೆ, ಇನ್ನೇನು ತುಂಬಿಕ್ಬೇಕು. ಎಷ್ಟೇ ಅನ್ನ ತಿಂದರೂ ಸ್ವಲ್ಪ ಮುದ್ದೆ ತಿಂದರೆ ಚೆನ್ನಾಗಿರುತ್ತೆ. ಬಂದ ನಮ್ಮ ಗುಂಡಿ ಪೂಜೆ ಮಾಡಿ ಬಂದಮ್ಮ. ಶಾಮಿ ಮಾಡ್ದ, ಮುಕ್ಕಂಡ ಮುಕ್ಕ ಹೋಗು ಒಳಗಡೆ ಹೋಗಿ ಶಾಮಿ ಅಂತ ಮುಗ್ದ ಮುಗಿದ್ನಮ್ಮ ಇವನು. ಶಾಮಿ ಮಾಡು. ನೀನೇನು ಹಚ್ಚಬೇಡ ಬಿಡು, ಹಚ್ಚಬೇಡ ಬಿಡು, ಹಚ್ಚಬೇಡ.
ಓಂ ನಮ ಅಂತಿರೋದು ಹಚ್ಚಿದೆ ಜನ, ಹೂ ಹಚ್ಚಿದೆ. ಓಂ ನಮೋ ಅಂತ ಫುಲ್ ಹೇಳಕ್ ಬರಲ್ವಲ್ಲ, ಓಂ ನಮ ಓಂ ನಮ ಅಂತ ಹೇಳ್ತಾನೆ ಅವನು. ಈ ವಯಸ್ಸಿಗೆ ಇನ್ನೂ ಎರಡು ವರ್ಷ, ನನಗೆ ಮೂರು ತಿಂಗಳು ನನ್ನ ಮಗಿಗೆ, ಆವಾಗಲೇ ಇಷ್ಟು ಚೆನ್ನಾಗಿ ಪೂಜೆ ಮಾಡುತ್ತೆ. ಜಯಮ್ಮ ಜಯಮ್ಮ, ಯಾವ ಜಯಮ್ಮ ದೇವ್ರ ಕಣ ಮಾಡು. ದೇವ್ರಮ್ಮ ದೇವ್ರಮ್ಮ ಅಂತನಾ? ಆ ಬೆಳಗು. ಹ್ಞೂ ಕೊಡು ಇಲ್ಲಿ ಚುಚ್ಚು. ಓ ಶಾಮಿ, ಹಾಂ ಇಷ್ಟು ಗಂಟೆ ಇಲ್ಲಿಕ್ಕಿ. ಹ್ಞೂ ಕೆಳಗಡೆ ಬಗ್ಗೆ ಮುಗಿ. ಅಯ್ಯೋ ಒಳ್ಳೇದು ಮಾಡಪ್ಪ ಅಂತ ಮುಗೀತದ ನನ್ನ ಬಂಗಾರ. ಹ್ಞೂ ಬಾ, ಹ್ಞೂ ಬಾ, ಹ್ಞೂ ಹ್ಞೂ ಬಾ. ಅಯ್ಯೋ ನಿನ್ನ ವಯಸ್ಸಲ್ಲಿ ನಾನು ಇದೆಲ್ಲ ಮಾಡ್ತಿರ್ಲಿಲ್ಲ ಬಂಗಾರಿ, ನನ್ನ ಮುದ್ದು ಜಾಣಮ್ಮ ನೀನು. ಹ್ಞೂ ಏನೇನು ಇಟ್ಕೊಂತಾನ, ಕುಂಕುಮ ಏನು ಬೀಳ್ಸಲ್ಲ, ನೀಟಾಗಿ ಎತ್ತಿ ಇಕ್ಕೊಂಡು ಬರ್ತಾನೆ. ಹ್ಞೂ ಇಕ್ಕು ಜನ. ಹ್ಞೂ ಇಲ್ಲಿ ಇಲ್ಲಿ. ಹ್ಞೂ ಹ್ಞೂ ಬಾ. ಪೂಜೆ ಎಲ್ಲ ಆಯಿತು, ಸಿಂಪಲ್ ಪೂಜೆ ಇವತ್ತು ವಾರ ಅಲ್ವಾ ಮಾಡಿರೋದು. ಬೆಳಗ್ಗೆಯಿಂದ ಊರಿಗೆ ಹೋಗಿ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿರ್ಲಿಲ್ವ. ಬೆಳಗ್ಗೆ ಮನೆಯೆಲ್ಲ ಹಂಗೆ ಪೂಜೆ ಮಾಡ್ಬೋದಾಗಿತ್ತು, ಮನೆಯೆಲ್ಲ ಅಷ್ಟು ಗಲೀಜಾಗಿ ಇಕ್ಕೊಂಡು ಎಲ್ಲಂದ್ರೆಲ್ಲ ಎಲ್ಲ ಇಕ್ಕೊಂಡು ಹೆಂಗಪ್ಪ ಪೂಜೆ ಮಾಡೋದು ಅಂತ ಬೆಳಗ್ಗೆ ಮಾಡಲಿಲ್ಲ ಅಷ್ಟೇ. ಈಗೆಲ್ಲ ಕ್ಲೀನ್ ಮಾಡಿದ್ದೀನಿ, ಮಾಡಿಬಿಟ್ಟು ನೀಟಾಗೆಲ್ಲ ಎತ್ತಿಕ್ಕಿ ಇವಾಗ ಒಂಥರ ಖುಷಿ ಆಗುತ್ತೆ ಮಾಡೋದಕ್ಕೆ. ಇವಾಗ ಪೂಜೆ ಮಾಡಿರೋದು ಅಮ್ಮ ಮಾಡ್ತು. ನಾನು ಮನೆಯೆಲ್ಲ ಕೆಲಸ ಮಾಡಿ ನನಗೆ ನೀರೆಲ್ಲ ಇಕ್ಕಿತ್ತು, ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀವಿ. ಇವಾಗ ಸಂಜೆ ಆಗಿದೆ, ಬೆಳಗ್ಗೆ ಮಾಡಿರಲಿಲ್ಲ ಇವತ್ತು ವಾರ, ಬೇರೆ ಟೈಮಲ್ಲೆಲ್ಲ ವಾರ ಬೆಳಗ್ಗೆನೇ ಮಾಡ್ತೀವಿ.